ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಇವತ್ತು ನನ್ನ ಮಗನ ಜೊತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಸ್ಯಾಟರ್ಡೆ ಅಲ್ವಾ? ಸೊ ಸ್ಯಾಟರ್ಡೆ ಅಂದ್ರೇ ಹಾಲಿಡೇ ಅಲ್ವೇನಾ? ಹಾಂ. ಸೊ ಇವತ್ತು ಸ್ಯಾಟರ್ಡೆ. ಆ್ಯಕ್ಚುಲಿ ಎಲ್ಲ ಕೆಲಸ ಮಾಡಿ ಕೊಟ್ಟೆ ನಮ್ಮ ಯಜಮಾನ್ರಿಗೆ. ಅಂದರೆ ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ಅವರೇ ಪೂಜೆ ಮಾಡಿದರು. ಇವತ್ತು ನನ್ನ ಕೈಲಿ ಪೂಜೆ ಮಾಡೋಕ್ಕೂ ಆಗ್ತಾಯಿಲ್ಲ ನೋಡಿ, ಇಲ್ಲೇ ಇದೆ ಟ್ಯಾಬ್ಲೆಟ್ಸು. ಟ್ಯಾಬ್ಲೆಟ್ಸ್ ಹಾಕೋತಾ ಇರೋದಕ್ಕೂ ಏನಕ್ಕೋ ಗೊತ್ತಿಲ್ಲ, ತುಂಬ ಒಂಥರ ಸುಸ್ತು, ಏನು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ತಲೆ ಭಾರ. ಅಂದ್ರೂ ಹಾಗೆ ಕುತ್ಕೊಂಡಿರೋಕ್ಕಾಗತ್ತಾ? ಡೆಫಿನೆಟ್ಲಿ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿಕೊಟ್ಟು ಅವರಿಬ್ಬರೇ ಪೂಜೆ ಮಾಡಿದರು. ಯಾರ ಪೂಜೆ ಮಾಡಿದ್ದ? <laughs> ನಾವಿಬ್ಬರು ಅಂತ ಇದ್ದಾನೆ. ಸೊ ಕರೆಂಟ್ ಎಲ್ಲ ಲೈಟೆಲ್ಲ ಆಫ್ ಮಾಡಿದ್ದೀನಿ. ಸ್ವಲ್ಪ ಕತ್ಲು ಕತ್ಲು ಅನ್ಸ್ಬೋದು, ಯಾಕಂದರೆ ಆಚೆಗಡೆ ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರನೂ ಇದೆ. ಊಟ ಮಾಡಿದೆ, ಮಾಡಿದ್ಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಲ್ಲ, ಮತ್ತೆ ಸುಸ್ತು. ಅದಕ್ಕೆ ಏನಾದರೂ ಒಂದು ಫ್ರೂಟ್ಸ್ ತಿನ್ನೋಣ ಅಂತ ಹೇಳಿ ಚೇಪೆಕಾಯಿ ಕಟ್ ಮಾಡಿಕೊಂಡು ಚೇಪೆಕಾಯಿ ತಿಂತಾ ಇದ್ದೀನಿ ಫ್ರೆಂಡ್ಸು. ಬನ್ನಿ ತಿನ್ನೋಣ. ಹ್ಞೂ ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವತ್ತು ಸ್ಯಾಟರ್ಡೆ ಪೂಜೆ ಎಲ್ಲ ಆಲ್ರೆಡಿ ನೆನ್ನೆನೂ ಪೂಜೆದು ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ಪೂಜೆದೇನು ವಿಡಿಯೋ ಹಾಕ್ತಾ ಇಲ್ಲ. ಪೂಜೆ ಎಲ್ಲ ಆಯಿತು. ಇವಾಗ ಸಾಯಂಕಾಲದವರೆಗೂ ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅವನೇನೋ ಮಾಡ್ತಾ ಇದ್ದಾನೆ. ಏನು ಮಾಡ್ತಾ ಇದೀಯಾ? ಡ್ರಾಯಿಂಗು? ಹಾಂ, ಬೆಳಗಿಂದ ಆಲ್ರೆಡಿ ಎರಡು ಸತಿ ಮಳೆ ಬಂದು ನಿಂತೋಗಿದೆ. ಇವಾಗ ಮತ್ತೆ ಬರೋ ಚಾನ್ಸಸ್ ಇದೆ. ಸೊ ಓಕೆ, ಇವತ್ತು ಸ್ಯಾಟರ್ಡೆ, ಡೇ ಇನ್ my life ಹೇಗಿರುತ್ತೆ ಅಂತ ಹೇಳಿ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ. ಆ್ಯಕ್ಚುಲಿ ನೀವು ಕೇಳ್ಬೋದು ಏನಕ್ಕ ಹುಷಾರಿಲ್ಲ ಅಂತ. ಸೊ ಲಾಸ್ಟ್ ವೀಕು ನಾನು ರಾಯರ್ದು ಪೂಜೆ ಮಾಡ್ತಾಯಿದ್ದೆ ಏಳು ದಿನಗಳ ಕಾಲ ಲಾಸ್ಟ್ ವೀಕು. ಸೊ ಅವಾಗ ಪ್ರತಿದಿನ ನಾನೇನು ತಲೆ ಸ್ನಾನ ಮಾಡ್ತಾಯಿದ್ನಲ್ಲ, ಮೇ ಬಿ ಅದಕ್ಕೆ ಸ್ವಲ್ಪ ಕೋಲ್ಡು ಮತ್ತು ಮೈಕೈಯೆಲ್ಲ ಒಂಥರ ಪೇಯ್ನು. ಸೊ ಅದಕ್ಕೇ ಹಾಸ್ಪಿಟಲ್ಗೆ ಹೋಗಿ ಒಂದು ಸ್ವಲ್ಪ ಇಂಜೆಕ್ಷನ್ಸು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದೆ. ಸೊ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಗೊತ್ತಲ್ಲ ಮೈಂಡ್ ಹೆಂಗಿರುತ್ತೆ ಅಂತ, ಏನೋ ಒಂದು ರೀತಿ ಸ್ಟಕ್ ಆದಂಗಿರುತ್ತೆ. ಬಟ್ ಟ್ಯಾಬ್ಲೆಟ್ಸ್ ತೊಗೊಳ್ದೇ ಮ್ಯಾನೇಜ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದೆ. ಬಟ್ ಈ ಕೋಲ್ಡ್ ಅಂತ ಇದೆಯಲ್ಲ, ಯಪ್ಪಾ ನನ್ನ ಶತ್ರುಗೂ ಬರಬಾರ್ದು ಈ ಕೋಲ್ಡ್ ಅನ್ನೋ ಒಂದು ಕಾಯಿಲೆ. ಎಂತ ಗೊತ್ತಾ, ಫುಲ್ಲು ತಲೆ ಭಾರ, ಒಂಥರ ಅದು ಒಂಥರ ಒಂದು ಇರಿಟೇಡ್ ಅಂದರೆ ಇರಿಟೇಡ್ ಆಗಿಬಿಡುತ್ತೆ. ಸೊ ಅದಕ್ಕೆ ಡಾಕ್ಟ್ರೇ ಸೊಲ್ಯೂಷನ್ನು. ಆದರೂ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದೆ, ಯಾವುದೂ ವರ್ಕ್ ಆಗಲಿಲ್ಲ. ಸೊ ಫೈನಲಿ ಹಾಸ್ಪಿಟಲ್ಗೆ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬಂದು, ಅದರಲ್ಲೂ ಬೇರೆ ಈ ವೀಕಲ್ಲಿ ಪರ್ಯಂತಿಗೆ ಟೆಸ್ಟ್ಗಳು ಬೇರೆ ಶುರುವಾಗ್ತಾಯಿದೆ. ಸೊ ಅವನಿಗೆ ಸ್ವಲ್ಪ ಓದ್ಸೋದು ಅದು ಎಲ್ಲ ಇದೆ. ನೋಡಲ್ಲಿ ತುಂಬ ಹೋಗಿದೆಯಾ ಅಂತ.
ಹ್ಞೂ
ಹ್ಞೂ ಹಾಕು.
ತುಂಬ್ತು ತುಂಬ್ತು.
ಹ್ಞೂ ಬಿಡು.
ಆಗ ಅಲ್ಲಾಡಿದ್ರು ನಿಲ್ಕೊಂಡ್ಬಿಡ್ತೈತೆ. ಯಾಕೆ ಹಂಗೆ ಬರ್ತಾವ ನೀರು ಆಚೆಗೆ?
ಹ್ಞೂ ಹ್ಞೂ ಮಣ್ಣಾಗಿದ್ರೆ ಎಳ್ಕೊತಾ ಇತ್ತು. ಅಯ್ಯೋ ಎಷ್ಟು ಚೆನ್ನಾಗಿ ಚಿಗುರು ಬಂದವು ನೋಡಿ ಇಲ್ಲೆಲ್ಲ.
ಹ್ಮ್ ಇಪ್ಪತ್ತು ವರ್ಷ ಅಂದ್ರೆ ಅಲ್ಲಿಂದ ಚಿರಲ್ ನೋಡೇ ಇಲ್ಲ.
ಆ ಬಾಟ್ಲ್ ಎತ್ಕೊಂಡು ಹೋಗು, ಮುಚ್ಚಲಾಕು.
ಡ್ಯಾಡ್, ಚಿಕ್ಕ ಚಿಕ್ಕದು ಬೆಳಿತಾವೆ. ಏನ್ ಇಷ್ಟೊಂದು ಚೆನ್ನಾಗಿದ್ದಾವೆ ಸ್ನೇಕ್ ಪ್ಲಾಂಟ್ಗಳು. ಶಬಾಷ್.
ಪರಿಯ ಪರ್ಕೆ ಎತ್ಕೊ ಬಾ ಇಲ್ಲೇ, ಪರ್ಕೆ.
ಎಲ್ಲಿ ಬಿಟ್ರೆ ಬುಸ್ ಅಂತ ಗಾಳಿ.
ನನಗೆ ಈ ಥರ ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಂಡಾಗ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಬೆಳಗ್ಗೆಯಿಂದ ನಂಗೆ ಟಿಫನ್ ಮಾಡೋಕ್ಕೂ ಆಗ್ತಾಯಿಲ್ಲ. ಅದಕ್ಕೇ ಸ್ವಲ್ಪ ಮಸಾಲೆ ಎಲ್ಲ ಇಟ್ಟು ಸ್ವಲ್ಪ ಸ್ಟ್ರಾಂಗಾಗಿ ಸ್ವಲ್ಪ ಚಿಲ್ಲಿ ಗಿಲ್ಲಿ ಹಾಕಿ ಖಾರ ಖಾರವಾಗಿ ಏನಾದರೂ ರೆಸಿಪಿ ಮಾಡೋಣ ಅಂತ ಇಲ್ಲಿ ನಾನಿವತ್ತು ರೆಸಿಪಿ ಮಾಡ್ತಾಯಿದ್ದೀನಿ. ಸೋಯಾಬೀನು ಮತ್ತು ಈ ಹಲಸಿನ ಬೀಜ ಇರುತ್ತಲ್ಲ, ಅವೆರಡನ್ನ ಹಾಕಿ ಮಸಾಲೆ ಇಟ್ಟು ಸಾಂಬಾರು ಗೊಜ್ಜು ಟೈಪ್ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಆಮೇಲೆ ಫ್ರೂಟ್ಸು, ಓ ಮೈ ಗಾಡ್, ಯಾರಿಗೆಲ್ಲ ಈ ಹುಷಾರಿಲ್ಲದೆ ಇರೋ ಟೈಮಲ್ಲೇ ಗೊತ್ತಾಗೋದು ನೋಡಿ ಆ ಫ್ರೂಟ್ಸ್ನ ಬೆಲೆ. ಆ್ಯಕ್ಚುಲಿ ನಾನು ಯೂಶ್ವಲಿ ಫ್ರೂಟ್ಸ್ ತರಿಸೋದು ಪರ್ಯಂತ್ಗೆ, ಸ್ನ್ಯಾಕ್ಸ್ಗೆ ಅಂತ ಹೇಳಿ. ಬಟ್ ಇವತ್ತು ನಾನೇ ಪಾಪ ಅವ್ನ ಸ್ನ್ಯಾಕ್ಸ್ ಎಲ್ಲ ಫ್ರೂಟ್ಗಳನ್ನು ನಾನೇ ಕುತ್ಕೊಂಡು ತಿಂತಾಯಿದ್ದೀನಿ. ಬಟ್ ನಾವೂ ಆವಾಗವಾಗ ನಮ್ಮ ಹೆಲ್ತ್ ಬಗ್ಗೆ ಕೇರ್ ಮಾಡಬೇಕು. ಸೊ ಮಕ್ಕಳು, ಗಂಡ ಅಂತ ಎಷ್ಟೇ ನಾವು ಕೇರ್ ಮಾಡ್ತಾ ಇದ್ರೂ ಸೊ ನಮ್ಮನ್ನು ಸಹ ನಾವು ಒಂದು ಅರ್ಧ ಗಂಟೆ ಆದರೂ ನಮಗೆ ಅಂತ ಟೈಮ್ ತಗೊಂಡು ಸ್ವಲ್ಪ ಆದರೂ ನಮ್ಮ ಕೆಲಸಗಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಕೊಡಬೇಕು. ಸೊ ಅವತ್ತು ಸೋಯಾಬೀನು ಮತ್ತು ಹಲಸಿನ ಬೀಜ ಹುಷಾರಿಲ್ಲ ಅಂತ ಹೇಳಿ ಏನೋ ಖಾರ ಖಾರವಾಗಿ ತಿನ್ನಬೇಕು ಅಂತ ಮನೇಲಿ ಏನು ಅವೈಲೇಬಲ್ ಇತ್ತೋ ಅದನ್ನು ಹಾಕಿ ಮಾಡಿದೆ ಆಯಿತಾ. ಹಲಸಿನ ಬೀಜನೂ ಹೀಟು, ಸೋಯಾಬೀನು ಹೀಟು, ಹೀಟು ಹೀಟು ಸೇರಿದ್ರೆ ಏನಾಗುತ್ತೆ, ಓ ಮೈ ಗಾಡ್, ಅದರಲ್ಲಿ ಟ್ಯಾಬ್ಲೆಟ್ಸು. ನಮ್ಮ ಯಜಮಾನ್ರು ಆಮೇಲೆ ಸಂಜೆ ಬಂದರು, ಮಧ್ಯಾಹ್ನ ಮಾಡಿದ್ದು ಆ್ಯಕ್ಚುಲಿ ನಾನಿದು ಮಧ್ಯಾಹ್ನ ನಾನು ರೈಸ್ ಜೊತೆಗೆ ತೊಗೊಂಡೆ, ಈವ್ನಿಂಗ್ ಏನದ್ರ ಜೊತೆಗೆ ಮಾಡ್ತೀನಿ ಅಂತ ನೋಡ್ತಾಯಿರಿ, ಶೇರ್ ಮಾಡ್ತೀನಿ. ಆಮೇಲೆ ನಮ್ಮ ಯಜಮಾನ್ರು ಸಾಯಂಕಾಲ ಬಂದರು, ಏನು ಅಡುಗೆ ಮಾಡಿದ್ಯಾ ನಾನು ಈ ಥರ ಅಂದೆ. ಅವರು ಸೋಯಾಬೀನ್ ಎಲ್ಲ ತಿನ್ನೋದಿಲ್ಲ, ಸೋಯಾಬೀನು ಈ ಹಲಸಿನ ಬೀಜ ಅವೆಲ್ಲ ಏನೂ ತಿನ್ನೋದಿಲ್ಲ. ಸರಿ ನಂಗೆ ಬರೀ ಗ್ರೇವಿ ಥರ ಹಾಕು ನೀನು ತಿನ್ನು ಅಂತ ಅಂದರು. ಆಮೇಲೆ ಊಟ ಮಾಡಬೇಕಾದ್ರೆ ಅವರಿಗೆ ತಟ್ಟೆಗೆ ಹಾಕ್ಕೊಟ್ಮೇಲೆ ಬೈತಾ ಇದ್ದಾರೆ ಅಂದರೆ ಹಂಗೆ ಬೈತಾ ಇದ್ದಾರೆ. ಅಲ್ಲ ನಿಂಗೆ ಏನಾದರೂ ಖಾರ ತಿನ್ಬೇಕಂದ್ರೆ ಹೇಳಬೇಕಲ್ವ, ಬರಬೇಕಾದ್ರೆ ಏನೋ ತೊಗೊಬರ್ತಾ ಇದ್ದೆ. ಟ್ಯಾಬ್ಲೆಟ್ಸು ಹೀಟು, ಹ್ಞೂ ಈ ಹಲಸಿನ ಬೀಜನೂ ಹೀಟು, ಸೋಯಾಬೀನ್ ಅಂತೂ ಹೆವಿ ಅಂದರೆ ಹೆವಿ ಹೀಟು. ಈ ಹೀಟೆಲ್ಲ ತಿಂದು ಹೆಂಗೆ ನೀನು ಅಂತ ಬೈತಾ ಇದ್ದರು. ಆಮೇಲೆ ಮತ್ತೆ ಡಾಕ್ಟ್ರ್ ಹತ್ರನೇ ಹೋಗಬೇಕಾಯ್ತು. ಆಮೇಲೆ ಅವ್ರು ಹೇಳಿದರು, ಇಲ್ಲ ಮೇಡಮ್ ಈ ಥರ ತಿಂದ್ಬಿಟ್ಟೆ, ಸ್ವಲ್ಪ ಖಾರ ಖಾರವಾಗಿ ಏನೋ ತಿನ್ನಬೇಕು ಅಂತ ಹೇಳಿ ಈ ಥರ ಹೀಟ್ ಪದಾರ್ಥ ಜಾಸ್ತಿ ತಿಂದ್ಬಿಟ್ಟೆ ಅಂತ. ಆಮೇಲೆ ಅವರು ಈ ಸಿರಪ್ ಏನೋ ಬರ್ಕೊಟ್ರು. ಆ ಸಿರಪ್ ಕುಡಿದ್ಮೇಲೆ ಒಂದು ಸ್ವಲ್ಪ ಬಾಡಿ ತಂಪಂತ ಆಯಿತು. ಆ್ಯಕ್ಚುಲಿ ನಾವು ಇನ್ಸ್ಟೆಂಟಲ್ಲಿ ಮನೇಲಿ ಸಬ್ಬಕ್ಕಿ ಅದನ್ನು ನೆನೆಸಿ ತೊಗೊಳ್ಳೋದಾಗಲಿ, ಹೆಸರು ಬೇಳೆ ಪಲ್ಯ ಮಾಡ್ಕೊಂಡು ತಿನ್ನೋದಾಗಲಿ, ಅಂದರೆ ಕೋಸಂಬರಿ ಮಾಡ್ಕೊಂಡು ತಿನ್ನೋದಾಗಲಿ, ಇವೆಲ್ಲ ಹೇಗೆ ಅಂದರೆ ಸ್ವಲ್ಪ ಆದರೂ ಟೈಮ್ ತೊಗೊಳುತ್ತೆ. ಬಟ್ ನಾನು ತಿಂದಿರೋ ಈ ಟೈಮ್ ಟೈಮ್ಗಳಿಗೆ ನಂಗೆ ಟೈಮಂತೂ ಇರಲಿಲ್ಲ. ಮತ್ತೆ ಬೈಸ್ಕೊಂಡು ಮತ್ತೆ ಹೋಗಿ ಅಯ್ಯೋ ಬೇಡ ನನ್ನ ಫಜೀತಿ ಹೀಗೆಲ್ಲ ಆಗ್ತಾವೆ ನೋಡಿ. ಕೆಲವೊಂದು ಸಾರಿ ನಾವು ಅನ್ಕೋತೀವಿ ನಾವು ತುಂಬ ಕಾನ್ಸಂಟ್ರೇಷನ್ ಫುಡ್ಡಲ್ಲಿ ಅದರಲ್ಲಿ ಇದರಲ್ಲಿ ಅಂತ ಕೆಲವೊಂದು ಸಾರಿ ಮೈಂಡ್ ವರ್ಕ್ ಆಗಲ್ಲ ಅಂದರೆ ನೋಡಿ ಹೀಗೆ ಆಗೋದು. ಸೊ ಮೈಂಡ್ ಬೇರೆ ಏನೋ ತಲೇಲಿದ್ದಾಗ ಈ ಥರ ಎಲ್ಲ ಆಗ್ ಆಗೋದು ಸಹಜನೇ. ಆಮೇಲೆ ಸರಿ, ಇನ್ನು ಸಾಯಂಕಾಲ ಅವ್ರು ಬರೋಕ್ಕೆ ಮುಂಚೆ ಏನು ಮಾಡೋದು ಅಂತ ಕೇಳಿದ್ದಕ್ಕೆ, ಏನು ಗ್ರೇವಿ ಮಾಡಿದ್ಯಾ, ಸರಿ ಅದ್ರ ಜೊತೆಗೆ ರೊಟ್ಟಿ ಏನಾದರೂ ಮಾಡಿಬಿಡು ಅಂದರು. ಮತ್ತೆ ರೊಟ್ಟಿ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಮಾಡಿದ್ರೆ ಅದು ಹೀಟೆ, ಬೇಡಪ್ಪ ಅಂತ ಹೇಳಿ ತಂಪಾಗಿರಲಿ ಅಂತ ಹೇಳಿ ಇವತ್ತು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಜೊತೆಗೆ ಈ ಒಂದು ಗ್ರೇವಿ ಸೋಯಾಬೀನು ಮತ್ತು ಹಲಸಿನ ಹಣ್ಣಿನ ಬೀಜ, ಸೊ ಎರಡರದ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ಅದನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮನೆ ಚಾಪರ್ ಕತೆ ನೀವು ಕೇಳಲೇಬೇಕು. ಕಂಟಿನ್ಯೂಸ್ ಆಗಿಂದ ನಾನು ಚಾಪರಲ್ಲೇ ಕಟ್ ಮಾಡ್ತಾಯಿದ್ದೀನಲ್ವಾ, ಅದಕ್ಕೆ ಏನಾಗ್ಬಿಡ್ತು ಅಂದರೆ ಅದು ಮ್ಯಾನ್ಯುವಲ್ ಆಗಿ ಮಾಡಬೇಕಾಗಿರೋದು, ಯಾವುದೇ ರೀತಿ ಪವರ್ ಯೂಸ್ ಮಾಡೋ ಹಾಗಿಲ್ಲಲ್ಲ, ಒಳಗಡೆ ಥ್ರೆಡ್ ಅಂತ ಇರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರೋದ್ರಿಂದ ಮಾಡ್ತಾನೆ ಇರೋದ್ರಿಂದ ಅದೊಂದು ರೀತಿ ಓಪನ್ ಆಗಿ ಆಚೆ ಆಚೆ ಬರ್ತಾಯಿತ್ತು. ಸೊ ಅದನ್ನು ಫಿಟ್ ಮಾಡಬೇಕು ಮತ್ತು ಕಟ್ ಮಾಡಬೇಕು. ಅಯ್ಯೋ ಈ ತಲೆನೋವೆಲ್ಲ ಯಾರಿಗಪ್ಪ ಬೇಕು, ಹೊಸದೇ ತೊಗೊಬಿಡೋಣ ಅಂತ ಹೇಳಿ ಇವಾಗ ಕೈಯಲ್ಲೇ ಸಣ್ಣ ಸಣ್ಣದಾಗಿ ಎಷ್ಟಾಗುತ್ತೋ ಅಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಆಮೇಲೆ ಮೊನ್ನೆ ಒಂದು ವೀಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು ಸಿಸ್ಟರ್ ಅವರು, ತುಂಬ ಅಂದರೆ ಅವರು ಹೇಳಿದ್ದ ಕನ್ಸರ್ನ್ ನಂಗೆ ಇಷ್ಟ ಆಯಿತು. ನಾನು ಅವತ್ತೊಂದು ವಿಡಿಯೋ ಮಾಡಿ ಹಾಕಿದ್ದೆ ಗೊತ್ತಾ, ಈ ಥರ ಚಿಕ್ಕ ಯೂಟ್ಯೂಬರ್ಸ್ ಅಂತ ಹೇಳಿ. ಅದಕ್ಕೆ ಅಲ್ಲ ಅಕ್ಕ ನಿಮ್ಮ ಹೇರ್ಸ್ ನೋಡಿದ್ರೆ ಆ ಥರ ಫ್ರಿಝಿ ಫ್ರಿಝಿ ಥರ ಇದೆ, ಹಂಗೆ ಓಪನ್ ಹೇರ್ ಬಿಟ್ಕೊಂಡು ವಿಡಿಯೋ ಮಾಡಿದ್ದೀರಲ್ಲ ಚೆನ್ನಾಗಿದೆಯಾ ಅಂತ ಹೇಳಿ. ಚೆನ್ನಾಗಿ ಕಾಣ್ತಿದ್ದೀರಾ, ಬಟ್ ಸ್ಟಿಲ್ ನೀವು ಟೈ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಹೇಳಿದರು. ನಾನು ಆ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾವೆಲ್ಲೋ ಅರ್ಜೆಂಟಾಗಿ ಆಚೆ ಹೋಗೋದಿತ್ತು, ಬಟ್ ಕೆಲವೊಂದು ಮಾತುಗಳನ್ನೋದು ಇದೆಯಲ್ಲ ಅದು ತುಂಬಾ ಟ್ರಿಗರ್ ಮಾಡಲಿಕ್ಕೆ ಶುರು ಮಾಡುತ್ತೆ. ನಾನು ಹೋಗಲಿ ಬಿಡು, ಬಾಯಿ ತಪ್ಪಿ ಒಂದು ಮಾತು ಬರುತ್ತೆ, ಎಲ್ರೂ ಇದಲ್ಲ ಅಂತ ಹೇಳಿ ಒಂದು ಎರಡು ಚಾನ್ಸ್ ಕೊಟ್ಟು ನೋಡಿದೆ. ಬಟ್ ಹೆಣ್ಮಗ್ಳಿಗೆ ಯಾಕೋ ಅದು ಕಡಿಮೆ ಆಗಂಗೆ ಕಾಣ್ತಿಲ್ಲ. ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೋ, we are ready to fight, okay. Sorry ಕೇಳಲಿ, ಯಾಕೆ ಚಿಕ್ಕ ಯೂಟ್ಯೂಬರ್, ಅವರು ಒಬ್ಬರು ಯೂಟ್ಯೂಬರೇ, ಸೊ ಇನ್ನೊಬ್ಬರು ಯೂಟ್ಯೂಬರ್ ಯೂಟ್ಯೂಬರ್ ಬಗ್ಗೆ ಮಾತಾಡೋ ರೈಟ್ಸ್ ಇಲ್ಲ ಅವರಿಗೆ, ಓಕೆನಾ. ಸೊ ಅದ್ರ ಬೇರೆ ಪರ್ಸ್ನಲ್ ಅಟ್ಯಾಕ್ಸ್ ಬೇರೆ ಮಾಡ್ತಾ ಇದ್ದಾರೆ. ಮತ್ತು ಕಮೆಂಟ್ ಬಾಕ್ಸಲ್ಲಿ ದೇವಾ ಅವರ ಏನಂತೀರಿ ಫಾಲೋವರ್ಸ್ ಅಲ್ವಾ ನೀವು. ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ ನಿಮ್ಮೆಲ್ಲರಿಗೂ, ನೀವೆಲ್ಲ ಅವರ ಫಾಲೋವರ್ಸ್ ಆದರೆ ಅವ್ರ ಬಾಯಿಗೆ ಬಂದಂಗೆ, ಮತ್ತು ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದರು, ಅದೇ ನಿಮ್ಮ ಮನೇಲಿ ನಿಮ್ಮ ಅಕ್ಕನೋ ತಂಗಿನೋ ಈ ಥರ ತಪ್ಪು ಮಾಡಿದರೆ ಸುಮ್ಮನೆ ಬಿಟ್ಬಿಡ್ತಾ ಇದ್ರಲ್ವಾ, ಇದನ್ನ ಯಾಕೆ ಇಷ್ಟು ಎಳಿತಾ ಇದ್ದೀರಾ ಅಂತ ಹೇಳಿ. ನಾನು ಯಾವುದರ ಬಗ್ಗೆನೂ ಎಳಿತಾ ಇಲ್ಲ, ಆಯಿತಾ. ಎಲ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬಹಳನೇ ಮುಖ್ಯ. ಇವರು ಸೆಲ್ಫ್ ರೆಸ್ಪೆಕ್ಟನ್ನೇ ಅಂದರೆ ಬೇರೆ ಯೂಟ್ಯೂಬರ್ಸ್ಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಅದು ಹೋಗಲಿ, ಅವರ ಕಸ್ಟಮರ್ಸು ರಿವ್ಯೂ ಕೊಟ್ಟಾಗ ತಗೊಳ್ಳೋ ಅಂಥದ್ದು ಅವರ ಜವಾಬ್ದಾರಿ, ಅವರು ತಗೊಳ್ಳೇಬೇಕು.
ತಗೊಂಡು ಹೌದಾ ತಪ್ಪಾಗಿದೆಯಾ, ಓಕೆ ಸಾರಿ, ನೆಕ್ಸ್ಟ್ ಟೈಮ್ ಈ ಥರ ತಪ್ಪಾಗೋದಿಲ್ಲ, ನಮ್ಮ ಹತ್ರ ಶಾಪಿಂಗ್ ಮಾಡಿ, ಬೇಕಂದರೆ ಎಕ್ಸ್ಚೇಂಜ್ ಕೊಡ್ತೀನಿ ಅಥವಾ ಅಮೌಂಟ್ ಪೇಯಬಲ್ ರಿಟರ್ನ್ ಮಾಡ್ತೀನಿ. ಇಷ್ಟು ಮಾಡಿ ಸಾಲ್ವ್ ಮಾಡ್ಕೊಳ್ಳೋವಂತಹ ಸಮಸ್ಯೆ ಇಲ್ಲದೇ ಇರುವಂತಹ ಒಂದು ವಿಚಾರನ ಇಷ್ಟು ದೊಡ್ಡದಾಗಿ ಮಾಡಿಕೊಂಡು ಫಸ್ಟು ಯೂಟ್ಯೂಬಲ್ಲಿ ವೀಡಿಯೋ ಹಾಕಿ ಎಲ್ರಿಗೂ ನೋಡಿ ನೋಡಿ ಅಂತ, ಅದರಲ್ಲೂ ಬೇರೆ ಅವ್ರದ್ದೇ ವಿಚಾರ ಮಾತಾಡಿದಾರಾ ಇಲ್ಲ, ಯೂಟ್ಯೂಬರ್ಸ್ ಚಿಕ್ಕ ಯೂಟ್ಯೂಬರ್ ಅಂತ ಬೇರೆ ಮೆನ್ಷನ್ ಮಾಡಿ ಮಾತಾಡಿದ್ದಾರೆ. ಸೊ ನಾವೆಲ್ಲರೂ ಯೂಟ್ಯೂಬರೇ, ಯಾರಿಲ್ಲಿ ದೊಡ್ಡವರು ಅಲ್ಲ ಚಿಕ್ಕವರು ಅಲ್ಲ. ಏನೋ ಸಬ್ಸ್ಕ್ರಿಪ್ಷನ್ ಸ್ವಲ್ಪ ಹೆಚ್ಚಾಗಿರ್ಬೋದು, ಕೆಲವೊಬ್ಬರಿಗೆ ಕಮ್ಮಿ ಇರ್ಬೋದು. ಸೊ ಕಮ್ಮಿ ಇರೋರು ಕಮ್ಮಿಯಾಗೇ ಇರಲ್ಲ, ಹಾಗಂತ ಜಾಸ್ತಿ ಇರೋರು ಆಲ್ರೆಡಿ ಇವಾಗ ಅವ್ರ ಚಾನಲಲ್ಲಿ ತುಂಬ ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅದು ಹೇಳೋ ಮಾತು ಬೇಕಾಗಿಲ್ಲ. ಸೊ ಸಬ್ಸ್ಕ್ರಿಪ್ಷನ್ ಅನ್ನೋದು ಎಲ್ರಿಗೂ ಒಂದೇ, ಓಕೆನಾ? ಒಂದಿದ್ದರೂ ಅವರು ಯೂಟ್ಯೂಬರೇ, ಹತ್ತು ಲಕ್ಷ ಇದ್ದರೂ ಅವರು ಯೂಟ್ಯೂಬರೇ, ಯೂಟ್ಯೂಬರ್ ಅಂದಮೇಲೆ ಯೂಟ್ಯೂಬರೇ. ಸೊ ಅದರಲ್ಲಿ ಏನು ಇವರು ಚಿಕ್ಕ ಯೂಟ್ಯೂಬರು ಚಿಕ್ಕ ಯೂಟ್ಯೂಬರು ಅಂತ ಮೆನ್ಷನ್ ಮಾಡೋದಕ್ಕೆ ಸೊ ನಾವೆಲ್ಲ ತಿರುಗಿ ಬಿದ್ದಿದ್ದು ನಿಜ. ಸೊ ನಾವಂತೂ ಅವರು ಸಾರಿ ಕೇಳಿ ವಿಡಿಯೋ ಮಾಡೋವರೆಗೂ ನಾವು ಬಿಡೋದಿಲ್ಲ. ಆಮೇಲೆ ತುಂಬ ಈ ಥರ ಒಬ್ ಒಂದು ವ್ಯಕ್ತಿಯನ್ನು ನಾನು ನನ್ನ ಜೀವನದಲ್ಲಿ ಇದುವರೆಗೂ ನಾನು ನೋಡೇ ಇಲ್ಲ ನಿಜವಾಗ್ಲೂ. ಈವನ್ ನಮ್ಮ ಸರೌಂಡಿಂಗಲ್ಲೂ ಸಹ ನಾನು ಈ ಥರ ಒಬ್ಬ ವ್ಯಕ್ತಿಯನ್ನು, ಈ ಥರ ಒಂದು ಮೆಂಟಾಲಿಟಿ ಇರುವಂತಹ ವ್ಯಕ್ತಿಗಳನ್ನು ನಾನು ನೋಡೇ ಇಲ್ಲ ಗೊತ್ತಾ. ನನ್ನ ನಮ್ಮನೆ ಪಕ್ಕನೂ ಒಂದು ಇಬ್ಬರು ಮೂರು ಜನ ಇದ್ದಾರೆ, ಸ್ವಲ್ಪ ಘಾಟಿ, ತುಂಬ ಗಂಟ್ಲು ಜೋರು ಮಾತಾಡ್ತಾರೆ. ಅದು ಅವ್ರು ತಪ್ಪು ಅಂತ ಹೇಳಲ್ಲ, ಅದು ಅವ್ರ ಒಂದು ಸ್ಟೈಲ್ ಇರ್ಬೋದು ಅಥವಾ ಅವರ ಬೆಳೆದ ರೀತಿ ಆಗಿರ್ಬೋದು. ಬಟ್ ಯಾವತ್ತೂ ಆಗಲಿ ಅವರು ಜಗಳ ಆಡಬೇಕಾದ್ರೆ ಬೇರೆ ಬೇರೆ ಥರ ಮಾತಾಡಿ ಅಥವಾ ನಮಗೆ ಒಂಥರ ಮುಜುಗರ ಆಗೋ ಥರ ಮಾತಾಡಿರೋದು ಎಲ್ಲೂ ನಾನು ನೋಡಿಲ್ಲ. ಯಾಕೆ ನಾನು ಹಳ್ಳೀಲಿ ತುಂಬ ಜಗಳ ಬಂದಾಗೂ ಅಷ್ಟೇನೆ ಮಾತಾಡ್ತಾರೆ, ಬಟ್ ನಮ್ಮ ಹಳ್ಳೀಲಿ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನೆ ಪಕ್ಕ ಇಂಥ ಜನಗಳನ್ನು ನಾನು ನೋಡೇ ಇಲ್ಲಪ್ಪ. ಅದರಲ್ಲೂ ಸಪೋರ್ಟಿವ್ ಇರಬೇಕು ಗೊತ್ತಾ, ಒಬ್ಬರು ಬ್ಯಾಕ್ ಸಪೋರ್ಟ್ ಇದ್ರೇ ನಾವು ಇಲ್ಲಿವರೆಗೂ ಬರೋಕ್ಕಾಗತ್ತೆ. ಆಮೇಲೆ ವೀಡಿಯೋ ನೋಡಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಯಾರಿಗೋಸ್ಕರ? ನಮ್ಮ ಒಂದು ಫ್ಯಾಷನ್, ಓಕೆನಾ? ಇದರಲ್ಲಿ ಎಲ್ಲರನ್ನೂ ತೋರಿಸ್ಬೇಕು ಅನ್ನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಅವ್ರವ್ರ ಇಷ್ಟ, ಬಂದರೆ ವೀಡಿಯೋ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ ಅಲ್ವಾ? ಸೊ ಹಸ್ಬೆಂಡ್ನ ಕೂರಿಸ್ಕೊಂಡು ವೀಡಿಯೋ ಮಾಡಬೇಕು, ಆಮೇಲೆ ಮಕ್ಕಳನ್ನ ಕೂರಿಸ್ಕೊಂಡು ವೀಡಿಯೋ ಬೇಕಾಗಿಲ್ಲ ಗುರು, ನಮ್ಗೆ ಯಾಕೆ ಬೇಕು? ನಾನು ಯೂಟ್ಯೂಬ್ ಚಾನಲ್ ಮಾಡಿರೋದು ನನ್ನ ಫ್ಯಾಷನ್ನಿಗೆ. ಸೊ ಇದು ನನ್ನ ಚಾನಲ್ಲು, ನನಗೆ ಹೇಗೆ ಬೇಕೋ ಅದನ್ನು ಆ ರೀತಿ ನಾನು ವೀಡಿಯೋಗಳನ್ನು ಹಾಕ್ಕೋತೀನಿ. ಇವ್ರು ಹೇಳ್ದಾಗ ಎಲ್ಲರೂ ಎಲ್ಲರ ಮುಂದೆನೂ ಕೂತ್ಕೊಂಡು ಬಾಯಿಗೆ ಬಂದಂಗೆ ಹಿಂಗೆಲ್ಲ ಮಾತಾಡಬೇಕಾಗಿತ್ತಾ? ಆ ಥರ ಅವಶ್ಯಕತೆ ಯಾರಿಗೂ ಇಲ್ಲ ಹೆಣ್ಮಕ್ಳಿಗೆ. ಸೊ ಸರ್ವೇ ಸಾಮಾನ್ಯ ನೀವು ನೋಡಿದರೆ ಯೂಟ್ಯೂಬರ್ಸ್ ಡೈಲಿ ವ್ಲಾಗ್ಸ್ ಮಾಡೋರು ಎಷ್ಟು ಬೇಕೋ ಅಷ್ಟೇ ಫ್ಯಾಮಿಲಿನ ಇನ್ಕ್ಲೂಡ್ ಮಾಡ್ತಾರೆ. ಯಾಕೆ ಗೊತ್ತಾ?
ಯೂಟ್ಯೂಬ್ ಅನ್ನೋದು ಒಬ್ಬೊಬ್ಬರು ಒಂದೊಂದಕ್ಕಾಗಿ ತಗೋತಾರೆ. ಒಬ್ಬರು ದುಡ್ಡು ದುಡಿಯೋಕ್ಕೋಸ್ಕರ ತಗೋತಾರೆ, ಇನ್ನೊಬ್ಬರು ಫ್ಯಾಷನ್ಗಾಗಿ ತಗೊತಾರೆ, ಇನ್ನೊಬ್ಬರು ಫೇಮ್ಗೋಸ್ಕರ ತಗೋತಾರೆ. ಈ ರೀತಿ ಹಲವಾರು ಕ್ಯಾಟಗರಿಲಿ ಯೂಟ್ಯೂಬನ್ನು ಅವರ ಒಂದು ವೃತ್ತಿಯಾಗಿ ತಗೋತಾರೆ. ಅಂಥದ್ರಲ್ಲಿ ಇವ್ರು ಹೇಳ್ತಾರೆ ಅವ್ರನ್ನ ಕೂರಿಸ್ಕೊಂಡು ಮಾತಾಡಬೇಕು, ಇವ್ರನ್ನ ಕೂರಿಸ್ಕೊಂಡು. ಅಲ್ಲ, ಒಂದು ವಿಚಾರ ಹೇಳ್ತೀನಿ, ಇಲ್ಲೂ ಯಾಕೆ ನೀವು ಫ್ಯಾಮಿಲಿಯನ್ನು ತರ್ತಾ ಇದ್ದೀರಾ? ನಿಮ್ಮ ನಿಮ್ಮ ಒಂದು ಪ್ರಾಬ್ಲಮ್ನ ನೀವು ನೀವು ಸಾರ್ಟ್ ಔಟ್ ಮಾಡ್ಕೊಳ್ದೇರೆ ನಿಮ್ಮ ಫ್ಯಾಮಿಲಿನ ಕೂರಿಸ್ಕೊಂಡು ಮಾತಾಡಿ, ಅವ್ರ ಫ್ಯಾಮಿಲಿನ ನೋಡಿ. ನಿಮ್ಮ ಫ್ಯಾಮಿಲಿ ಆದರೆ ನಿಮ್ಮ ಜೊತೆ ಕೂತು ಮಾತಾಡೋಕೆ ರೆಡಿ ಇದ್ದಾರೆ, ಆಯಿತಾ? ಈ ಥರದಕ್ಕೆಲ್ಲ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಆದರೆ ನಮ್ಮ ಮನೆಗಳಲ್ಲಿ ನಿಜವಾಗ್ಲೂ ಹೇಳ್ತೀನಲ್ಲ, ಏನು ತೊಗೊಂಡು ಹೊಡಿತಾರೋ ಹೀಗೆಲ್ಲ ಮರ್ಯಾದೆ ಕಳ್ಕೊಂಡ್ರೆ ನಿಜ ಗೊತ್ತಿಲ್ಲ. ನಮ್ಮ ಮನೇಲಂತೂ ಆ್ಯಸ್ ಎ ಫಸ್ಟ್ ಡೇಯಿಂದ ಇವತ್ತವರೆಗೂ ಆಯಿತಾ, ನಾನು ಏನೇ ಮಾಡಬೇಕಂದ್ರೂ ನನ್ನ ಹಸ್ಬೆಂಡ್ ಹತ್ರ ಕೇಳಿನೇ ಮಾಡ್ತೀನಿ. ಯಾಕೆ ಗೊತ್ತಾ, ನಾವು ಒಂದು ಮನೆಗೆ ಸೊಸೆಯಾಗಿ ಬಂದಿದ್ದೀವಿ ಅಂದರೆ ಆ ಮನೆಯ ಮನೆತನದ ಗೌರವವನ್ನು ಎತ್ತಿ ಹಿಡಿಬೇಕು. ಓ, ಇಂಥವ್ರ ಸೊಸೆಯಪ್ಪ, ಎಷ್ಟು ಒಳ್ಳೆಯವರು ಅವರು, ಒಳ್ಳೆಯವರು ಅನ್ನೋದಕ್ಕಿಂತ ಒಳ್ಳೆ ಹುಡುಗಿಯಪ್ಪ, ಏ ಯಾರ ಸಂತೆಗೆ ಹೋಗೋದಿಲ್ಲ. ನಿಜ ನೀವು ಬಂದು ಕೇಳಿ, ನಮ್ಮ ಹಳ್ಳೀಲಿ ನಾನು ಯಾರದೇ ಒಬ್ರ ಸವಾಸಕ್ಕೂ ಹೋಗಲ್ಲ. ನನ್ನ ಕೆಲಸ ಆಯಿತು, ನಾನಾಯಿತು, ಕರೆದ್ರಾ ಹೋಗ್ತೀನಿ, ಮಾತಾಡ್ತೀನಿ, ಬರ್ತೀನಿ. ಬಿಟ್ಟರೆ ಸುಮ್ಮ ಸುಮ್ಮನೆ ಅವರು ಇವರು ಇಂಟರ್ಫಿಯರ್ ಆಗೋದಾಗಲಿ ಇನ್ನೊಂದಾಗಲಿ ನಾವು ಮಾಡೋಕ್ಕೆ ಹೋಗೋದೇ ಇಲ್ಲ. ಯಾಕೆ ಅಂದರೆ ನನ್ನ ಗಂಡನ ಮರ್ಯಾದೆ ನನ್ನ ಕೈಲಿದೆ, ನಾನು ಹೇಗೆ ಅದನ್ನು ತಗೊಂಡು ಹೋಗ್ತೀನಿ ಅದು ನಮ್ಮಿಬ್ಬರ ಜೀವನನ ಒಂದು ಮಟ್ಟಕ್ಕೆ ತಲುಪ್ಸೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಗೊತ್ತಾ. ಯಾಕಂದರೆ ನಾನು ಇಲ್ಲಿ ಸೊಸೆಯಾಗಿ ಬಂದಿರೋದು ಕೊನೇ ಸೊಸೆ. ಕೊನೆ ಸೊಸೆ ಅಂದರೆ ಹೆಂಗಿರ್ತಾರೆ ನೀವು ಯೋಚನೆ ಮಾಡ್ಬೋದು. ನನಗೆ ಆರು ಜನ ಅಂದರೆ ನಮ್ಮ ಯಜಮಾನ್ರನ್ನು ಸೇರಿಸಿ ನಮ್ಮ ಅತ್ತೆಗೆ ಆರು ಜನ ಮಕ್ಕಳು. ಆರು ಜನದಲ್ಲಿ ಎಲ್ಲರೂ ನನ್ನ ವೀಡಿಯೋ ನೋಡ್ತಾರೆ. ಯಾಕೆ ಗೊತ್ತಾ, ಒಂದು ಚೂರು ನಾನು ಏನಂತೀವಿ, ನಮ್ಮ ಪ್ರಜ್ಞೆ ಮೀರಿ ನಾನು ವೀಡಿಯೋ ಯಾವತ್ತೂ ಮಾಡೋದಿಲ್ಲ. ಯಾಕಂದರೆ ನಂಗೆ ಗೊತ್ತು, ನನ್ನ ಫ್ಯಾಮಿಲೀಲಿ ಎಲ್ಲರೂ ಕೂತು ವೀಡಿಯೋ ನೋಡ್ತಾರೆ. ಕೂತು ವೀಡಿಯೋ ನೋಡ್ತಾ ಇದ್ದಾರೆ ಅಂದರೆ ಅದರ ಅರ್ಥ ನಮ್ಮನ್ನು ನೋಡ್ತಾ ಇದ್ದಾರೆ. ಸೊ ನಾವೊಬ್ಬರಿಗೆ ಮಾದರಿ ಆಗಬೇಕೇ ಹೊರತು ಈ ಥರ ಎಲ್ಲ ಮಾತಾಡಿ ಏನೋ ನೇಮು ಫೇಮು ಸಿಗುತ್ತೆ, ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ರಾಂಗ್ ರಾಂಗಾಗೆಲ್ಲ ವೀಡಿಯೋ ಮಾಡಿ ಹಾಕೋದು. ನಿಮ್ಮ ಮನೆಗಳಲ್ಲಿ ಯಾರೂ ಬೈದೇ ಇರ್ಬೋ ಬೈದೇ ಇರ್ಬೋದು, ಆದರೆ ನಮ್ಮ ಮನೆಗಳಲ್ಲಿ ಈ ಥರ ಎಲ್ಲ ಸಿಚುವೇಶನ್ ಏನಾದರೂ ಕ್ರಿಯೇಟ್ ಮಾಡಿಕೊಂಡ್ರೆ ನಿಜವಾಗ್ಲೂ ಯೂಟ್ಯೂಬ್ ಚಾನಲ್ನೇ ಕ್ಲೋಸ್ ಮಾಡಿಸ್ತಾರೆ ಗೊತ್ತಾ. ಯಾಕಂದರೆ ಅದು ನಮ್ಮ <laughs> ಮರ್ಯಾದೆ ಪ್ರಶ್ನೆ. ಮರ್ಯಾದೆಗೆ ಅಂಜಿ ಬದುಕೋರು ನಾವು ಹಳ್ಳೀಲಿರೋ ಜನಗಳು, ನಿಜವಾಗ್ಲೂ ಹೇಳ್ತೀನಿ. ಅದಕ್ಕೋಸ್ಕರನೇ ಅವ್ರನ್ನ ಕೂರ್ಸ್ಕೊಂಡು ವೀಡಿಯೋ ಮಾಡಬೇಕು, ಇವ್ರನ್ನ ಕೂರ್ಸ್ಕೊಂಡು ವೀಡಿಯೋ ಮಾಡಬೇಕು. ನಂಗೆ ಗೊತ್ತಾಗ್ತಾ ಇಲ್ಲ ಇವ್ರು ಯಾಕೆ ಅವ್ರು ಬರ್ತಾರೆ ಅಂತ ಇವರೂ ಬರಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಇದನ್ನು ನನಗೆ ಡ್ರ್ಯಾಗ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಎಷ್ಟು ಬೇಗ ಇವರು ಸಾರಿ ಕೇಳ್ತಾರೋ ಅಷ್ಟು ಬೇಗ ಈ ಪ್ರಾಬ್ಲಮ್ ಇಲ್ಲಿಗೆ ಸಾಲ್ವ್ ಆಗುತ್ತೆ. ಸೊ ಆದಷ್ಟು ಬೇಗ ಸಾರಿ ಕೇಳಿ. ನಾನು ಬೇರೆ ಯಾರಿಗೂ ಸಾರಿ ಕೇಳಿ ಅಂತ ಹೇಳ್ತಾ ಇಲ್ಲ, ನನಗೆ ಹೆಸರಿಟ್ಟು ಸಾರಿ ಕೇಳಿ ಅಂತಲೂ ಹೇಳ್ತಾ ಇಲ್ಲ. ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ I am really sorry ಅಂದರೆ ನಾವಿಲ್ಲೇ ಈ ಮ್ಯಾಟರನ್ನು ಬಿಟ್ಬಿಡ್ತೀವಿ. ಓಕೆ.